ಅಲ್ಲ, ನಮ್ಮ ಅಪ್ಪನ ಮುಂಡೆ ಮಗ ನಚ್ಕೊಂಡಿದ್ಕೆ ಒಳ್ಳೆ ಸರಿಯಾಗಿ ಬಹುಮಾನ ಕೊಟ್ಟ ದರಿದ್ರ ಮುಂಡೆ ಮಗ. ಅಲ್ಲ, ಕುರಿಗಳನ್ನ ಮೇಯಿಸ್ತೀನಿ ಮೇಯಿಸ್ತೀನಿ ಅಂದ್ಬಿಟ್ಟು ಎಲ್ಲ ತಗಸ್ಕೊಬಿಟ್ಟು ನನ್ನ ತಲೆ ಕಂಟ್ಬಿಟ್ಟು ಹೊಂಟೋದ್ನಲ್ಲ. ಅವ್ವ, ಇಂಥವ್ರನ್ನ ಏನು ಹಚ್ಕೊಂಡು ನಾನು ತಗೋಬೇಕಾಗಿತ್ತು ಕಂತ ಹಾಕು. ಹೆಂಗೋ ಬದುಕು ಬಾಳ ದಪ್ಪ ಮಾಡ್ಕೊಳದೆ ಮೇಯ್ಸ್ಕೊ ಬರ್ಲಿ ಅಂತ ನಾನು ಆಸೆಗಿದ್ರೆ ಇವನು ಈ ಬುದ್ಧಿ ಕಲ್ತ ನಮ್ಮ ಅಪ್ಪ. ಅಯ್ಯಪ್ಪ ಭಗವಂತ, ಇವನು ಹಚ್ಕೊಂಡು ನಾನು ತಕಂದ್ನಲ್ಲ, ನನಗೆ ಬುದ್ಧಿ ಇಲ್ಲ. ಈ ಬಿಸ್ಲಿಗೆ ಮಕ ಕೊಡಕ್ಕಾಯ್ತಾ ಇಲ್ಲ, ಹೊಸಿ ಕರ್ಗ ನಾನು ಹಿಂಗೆ ಬಿಸ್ಲಿಕ್ಕಾದ್ರೆ ನಾನು ಅಯ್ಯೋ ಭಗವಂತನೇ ಕಣ್ ಹೋಗತ್ತಾಗೆ.
ಅದಕ್ಕೆ ಸುಶೀಲ, ನೀನ್ ಮೇಯ್ಸಕ್ ಬಂದಿದ್ದೀರ, ಎಲ್ಗೋಗಿದ್ದ ನಿಮ್ಮಪ್ಪ?
ಅಯ್ಯೋ, ಅದೆಲ್ಲ ಹಾಳು ಬಿದ್ದೋಗಿದ್ದಾನ ಕಾಣಕಂತ ಬತ್ತೆ. ಅಲಕನತೆ ಏನು ಗೊತ್ತಾಗಕ್ಕಿಲ್ವ ಮಾವನ್ಗೆ? ಮಾವನೇ ನಮ್ಮ ಅಪ್ಪ ಹೆಂಗೋ ಅಚ್ಚುಕಟ್ಟಾಗಿ ಕುರಿದನ ಮೇಯ್ಸ್ಕೊಂಡು ಇದ್ದಿದ್ನವನ ಬಂದು ಅದು ಏನೇನು ಮಾತಾಡ್ಕೊಂಡು ಜಗಲಿ ಮೇಲೆ ಕುತ್ಕೊಂಡು ಮಾತಾಡ್ತಿದ್ದೆ. ಮಾತಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟು ಇವತ್ತು ಕುರಿದನ ನಾನೇ ಮೇಯ್ಸಾಗ ಮಾಡ್ಬಿಟ್ಟನಲ್ಲ. ಅಪ್ಪನ್ಗೆ ಏನು ಗೊತ್ತಾಗಕ್ಕಿಲ್ಲ, ನಮ್ಮ ಅಪ್ಪನ್ಗೆ ಏನು ಗೊತ್ತಿಲ್ಲದ ಅಪ್ಪನ ಕರ್ಕೊಂಡು ಹೋಗ್ಬಿಟ್ಟು ಈ ತರ ಮಾಡ್ಬೋದಾ?
ನಿಮ್ಮ ಅಪ್ಪನ ಎಳೆ ಮಗುವ ಕರ್ದರ್ಶನ ಹೋಗಕ್ಕೆ ನನ್ನ ಗಂಡನ್ನ ಮಾಡ್ತೀನಿ, ಅವ್ನು ಬರ್ಲಿ, ಅವನು ತಿಥಿ ಮಾಡ್ತೀನಿ. ಮನೇಲಿ ಜೀರಿಗೆ ಡಬ್ಬದಲ್ಲಿ ದುಡ್ಡು ಮಡಗಿದ್ರೆ ಅದು ಕತ್ಕೊ ಹೋಗವನೆ, ಬರ್ಲಿ ಅವನು, ಅವ್ನು ಗಾಳಿ ಗರಬನ ತೆಗಿತೀನಿ. ಕರ್ದ್ರು ಮುಂಡೆ ಮಗನೇನ ಅವ್ರು ಇವ್ರು ಸವಾಸ ಮಾಡ್ಕೊಂಡು ಮನೆನೇ ಹಾಳು ಮಾಡ್ತಾ ಕುಂತವನೆ. ಏ ನಿಮ್ಮ ಅಪ್ಪ ಏನು ದುಡ್ಡು ಕಾಸು ತಗೊಂಡು ಹೋಗಿದ್ದಾನ? ತಕ ಹೋಗಿರೋದು ನಿಮ್ಮ ಮಾವ ಕಣವ, ನನ್ನ ಗಂಡ.
ಸರಿ, ದುಡ್ಡಿದ್ರೆ ಅವರೇ ಹೋಗ್ಬೇಕಾಗಿತ್ತು, ನಮ್ಮ ಅಪ್ಪನ ಜೊತೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ಈಗ ನೋಡಿ ಇಲ್ಲಿ ನಾನೇ ಕುರಿದಾರನ ಮೇಯಿಸಿ ಸಾಯ್ಬೇಕಾಗದೆ.
ಇರ್ಸ್ಕೊಳ್ಳಿ ನಿಮ್ಮ ಅಪ್ಪನ ಕುರಿದನ ಕೈ ಹಾಕೊಂಡಿರೋಳು ನೀನು ಕಟ್ಟಾಕ್ಬೇಕಾಗಿತ್ತು ನಿಮ್ಮ ಅಪ್ಪನವೇ. ನಿನ್ನ ಯಾರು ಇರ್ಸ್ಕೊಬೇಡ ಅಂತ ಅಂದಿದ್ನ, ಇದೊಳೆ ಸರಿ ಬಿಡು. ಕುಂತ್ಕೊಂಡು ಕುರಿ ಮೇಯ್ತಾಳ ಅಂತ ಮಾತಾಡ್ಸೋದನ್ಕ ಮಾತಾಡ್ಸೋದಲ್ಲ ಅದ್ಕ.
ಹಂಗಾರ ಕಣತೆ ನೀನೇ ಜಗಳಕ್ಕೆ ಬಿದ್ದೀಯ ನೀನು? ಅಯ್ ಸರಿ ಕಂತ ಹಾಕು, ನೀನಂಗ್ ನೀನೇ ಮಾತಾಡ್ಸ್ಬಿಟ್ಟು ಜಗಳಕ್ಕೆ ಬೀಳ್ತೀಯಲ್ಲತ್ತೆ ನೀನು.
ನಾನೇ ಜಗಳ ಬಿಡನೆ, ಬರ್ಲಿ ನಿಮ್ಮ ಅಪ್ಪನಿಗೂ ಗಾಳಿ ಬಿಡಿಸ್ತೀನಿ, ಅವನಿಗೂ ಗಾಳಿ ಬಿಡಿಸ್ತೀನಿ, ಇಬ್ರಿಗೂ ಸರಿಯಾಗಿ ಗಾಳಿ ಬಿಡಿಸ್ತೀನಿ. ನನ್ನ ಮನೇಲಿ ದುಡ್ಡು ಕತ್ಕೊಂಡು ಹೋಗ್ಬಿಟ್ಟು ಇವರು ಎಲ್ಲ ಇಸ್ಕಿಸ್ಬಿಟ್ಟು ಆಡಕ್ಕೆ ಹೋಗಿರ್ಬೇಕು ಕತೆ. ನಂಗೇನು ಗೊತ್ತಿಲ್ಲ ನನಗೆ ಇವ್ರ ಬುದ್ಧಿಗಳು. ಆ ಕಾಲದಿಂದ ನೋಡ್ತೇವೆ, ತೋರಿಸ್ತೀನಿ ಇರು.
ಯಾರಿಗಾರು ಗಾಳಿ ಬಿಡ್ಸತ್ತೆ ನನ್ಗೇನತ್ತೆ ಹೇಳಿಯೇ, ನನ್ನ ಕಷ್ಟ ನನಗೆ. ಅದೇನೋ ಅಂದಂಗ ಆಯ್ತು ಕಂತ ಹಾಕು ನಿಂದು. ನನ್ನ ಕಷ್ಟ ನನಗೆ, ನಿನ್ಗೆ ಒಂಥರ.
ಏನೇ ಕುತ್ಕೊ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಬೇಡ. ನನ್ನ ಮನೇಲಿ ಇದ್ದಿದ್ರೆ ಯಾಕೆ ಬೇಕಾಗಿತ್ತಿವ ಎಲ್ಲವ? ಹೆಂಗಿದಳ ನನ್ನ ಸೊಸೆ, ಹೆಂಗ್ ಮಾಡ್ಕೊಬತ್ತಿದ್ದಳ ಮನೇಲಿ? ಅವಳನ್ನ ಈಚೆ ಕಳಿಸ್ದಂಗೆ ನೋಡ್ಕೊಂಡಿವ್ ನಾನು. ನಿನ್ನಂಗ ನಿನ್ನಂಗಾಗಿರೋದಕ್ಕೆ ಈ ಪರಿಸ್ಥಿತಿ ಬಂದಿರೋದು. ನನ್ನ ಮನೆಯಿದ್ದಾಗ ಈ ಪರಿಸ್ಥಿತಿ ಬಂದಿತ್ತ ನಿನಗೆ? ಇರ್ಬೇಕಾಗಿತ್ತು ಅಚ್ಚುಕಟ್ಟಾಗಿ ನನ್ನ ಮಗನ ಜೊತೆ. ಓಡೋಗ್ಬಿಟ್ಟೆ, ಕೆರಗ್ ಬಟ್ಟೆ ಹಾಕ ಬರ್ತೀನಿ ಕರತೆ ಅಂದ್ಬಿಟ್ಟು ಹೋಗ್ಬಿಟ್ಟು ನೀನು ಅಲ್ಲೇ ಜೊತೆ ಹಾಕೊಂಡು ಓಡೋದೆ ನೀನು. ಅದಕ್ಕೆ ನಿಮ್ಗೆ ಈ ಪರಿಸ್ಥಿತಿ ಬಂದಿರೋದು ನಿನಗೆ. ನನ್ನ ಮನೆ ಇದ್ರೆ ಈ ಪರಿಸ್ಥಿತಿ ಬರ್ತಿತ್ತ? ರಾಣಿ ರಾಣಿ ಹೆಂಗಿರ್ಬೋದಾಗಿತ್ತು ನೀನು? ಈ ಥರ ಪರಿಸ್ಥಿತಿ ಯಾವುದೇ ಕಾರಣಕ್ಕೂ ಬರ್ತಿತ್ತಿಲ್ಲ.
ಅಯ್ಯೋ, ನಿನ್ನ ಮನೇಲಿ ನೀನು ತಿನ್ನಕ್ಕೆ ಇಟ್ನೆ ತಂದು ಹಾಕ್ತಿದ್ದಿಲ್ಲ, ನನ್ಗೆ ಏನು ಕಮ್ಮಿ ಮಾಡಿಲ್ಲ ನನ್ನ ಗಂಡಕ್ಕಂತ ಹೋಗು. ನಿನ್ ಕುಟ್ಟೆ ನಾನು ಇವೆಲ್ಲ ಮಾತಾಡಕ್ಕೆ ಹೇಳಲಿಲ್ಲ ಕತೆ. ಇಂದ್ಲು ಮುಂದ್ಲ ಬೇರೆ ಎತ್ತಾಡ್ಬಾ ಅಂತ ಕರ್ದು ನಿನ್ನ. ಸರಿ ಕಂತ ಹಾಕು, ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದೀಯ.
ನೀನು ತನತ ಮಾತಾಡಿದ್ರೆ ಇಳಿಸ್ಬಿಡ್ತೀನಿ ಸರಿಯಾಗಿ ಮರುವದಿಯ. ಏನಾಗ ಮಾತಾಡಿಯ ನೀನು? ಹಿರಿಯರ್ ಕಿರಿಯರ್ ಗೌರವ ಕೊಡೋಕೆ ಕಲ್ಸಿಲ್ವಾ ನಿಮ್ಮನೆ? ಹಂಗೆ ಕಲ್ಸಿರೋದು?
ಏ, ಅದೇ ಸುಮ್ಮನೆ ಹೋಗು ನೀನು, ಬಾಯಿ ಮುಚ್ಕೊಂಡು ನೀನು.
ನಿಮ್ಮ ಅಪ್ಪನ ನಾಟಕಂಗೆ ಸರಿಯಾಗಿ ಮಾಡ್ತೀನಿ ನಾನು, ಬರ್ಲಿ ಅವನು. ನನ್ನ ನಾಟ್ಕೊಳಂಗೆ ಬರ್ಲ ಹೊಡಿತೀನಿ. ನನ್ನ ಗಂಡನ್ ಕರ್ಕೊಂಡು ಹೋಗೋಣ, ನನ್ನ ಗಂಡಂಗೆ ಏನು ಗೊತ್ತಾಗಕ್ಕಿಲ್ಲ ಅಂದ್ಬಿಟ್ಟು ಕರ್ಕೊ ಹೋಗೋನೆ. ನೋಡ್ಕೋ, ಸರಿಯಾದ ಕೆಲಸ ಮಾಡ್ತೀನಿ. ನನ್ನ ಗಂಡ ಆರ್ಕೋದನಲ್ಲ, ಮೂರ್ಗ್ ಬಂದಾನಲ್ಲ. ಆ
ತಲೆ ಕೆಟ್ಟೋಗಿದೆ ನಿನಗೆ, ಬುಟ್ ಕಳಿಸ್ತೀನಿ ಅಕ್ಕ ಈಗ, ಹೋಗು ಮುಚ್ಕೊಂಡು ಇಲ್ಲಿಂದ. ಅಲ್ಲ, ನಾನೇನೋ ಅತ್ತೆ ಪತ್ತೆ ಅನ್ಕೊಂಡು ಗೌರವ ಕೊಟ್ಟು ಮಾತಾಡ್ತೇನಲ್ಲ, ಅದಕ್ಕೆ ನಿನಗೆ ಸರಿಯಾಗಿ ಇಳಿಸ್ತೀನಿ ಮರುವದಿ ನೋಡಿ ಕಂಡಿದೀಯ.
ಓ ಗಂಡಂಗೆ ಏನು ಕಾಣಕ್ಕಿಲ್ಲ, ಅದಕ್ಕೆ ಹೋಗಿದ ಮದುವೆ ಮಾರನೇ ಓಡೋಗಿದ ನೀನು. ನಿನ್ ಗಂಡಂಗೆ ಏನು ಗೊತ್ತಾಗಕ್ಕಿಲ್ಲ ಪೆದ್ ಮುಂಡೆದು ಅಂತ. ಸುಮ್ಮನೆ ಒಳ್ಳೆ ಮತ್ತಲ್ಲಿ ಹೊಂಟೋಗು ಇಲ್ಲಿಂದ, ಸರಿಯಾಗಿ ಇಳ್ಸ್ ಕಳ್ಸ್ಬಿಟ್ಟನು. ಆ
ಕುತ್ಕೋವೆ ಕುತ್ಕೊ. ಇವಳು ಎಲ್ಲ ಕಂಡಿದ್ಲು ನಾನು ಓಡೋಗಿದ್ದು ಬಿಟ್ಟಿದ್ದಲ್ಲ ನೀವೇ. ಹೆಂಗ್ ಮಾತಾಡ್ತೀನಿ ನೋಡಿ ನೀನು. ದುರಂಕಾರಕ್ಕೆ ಬೆಂಕಿ ಇಕ್ಕ, ದುರಂಕಾರವ ಹೊಸಿ ಕಮ್ಮಿ ಮಾಡ್ಕೊ. ಈ ಮಟ್ಟಿಗೆ ದುರಂಕಾರ ಒಳ್ಳೇದಲ್ಲ ಕತೆ. ದುರಂಕಾರ ನೋಡಿ, ದುರಂಕಾರಲ್ಲಿ ತೇಲ್ತಾಳೆ, ಹೆಂಗ್ ತೇಲಳು ಅಂತ.
ಏನ್ ತೇಲ್ತಿದಾರು ಏನಂಗಂದ್ಯ ನೀನು? ಸರಿ ಕಣಾಕು. ಅಲ್ಲ ನೀನು ಸುಮಾರಾಗೆ ಬುದ್ಧಿ ಕಲ್ತಿದ್ದಿ ಕಣ, ಸುಮಾರಾಗೆ ಬುದ್ಧಿ ಕಲ್ತಿದ್ದಿ ಕಣ ಹಾಕು ನೀನುವೇ.
ಜಲ್ಮಗ್ ಬೆಂಕಿ ಇಕ್ಕ ನಾಟ್ಕಳ ಬರ್ಲಿ. ಈಗೇನು ಈಗೇನಿದ್ದದು ಬರ್ಲಿ ಅವನಿಗೆ, ಬರ್ಲ ನೋಡಿತೀನಿ.
ಹೋಗು ಹೊಡೆ ಹೋಗು, ಇಬ್ರಿಗೂ ಸೇರ್ಸೆ ಬಡಿ. ನಮ್ಮ ಅಪ್ಪ ಏನು ಸಾಮಾನ್ಯದ ಮುಂಡೆ ಮಗ ಅಲ್ಲ ಕತೆ, ಅವನಿಗೂ ಸೇರ್ಸೆ ಬಡಿ ಅವನಿಗೆ, ದರಿದ್ರ ನನ್ನ ಮಗನ್ಗೆ. ಅಲ್ಲ ಇವಳಿಗೆ ಕೇಳ್ಬೋದಾರ ನಾನು ಕೊಟ್ಟು ಬಂದವಳ ಜಗಳಕ್ಕೆ. ಇವಳಿಗೆ ಬರ್ಬಾರ್ದು ಹೊತ್ಕೊಂಡು ಹೋಗೋರು ಹೋಗಿ ಬಂದಿದ್ದದ ಕಣೆ. ನನ್ನ ಸುದ್ದಿ ಬಂದವಳ ಇಲ್ಲಿ, ನನ್ನ ಪಾಡಿಗೆ ನಾನು ಕುರಿ ಮೈಸೊಲ್ಟಕ್ಕೆ. ಆ
ಏ ಏನಾಗ ಬೊಗಳ್ತಾ ಇದೀನಿ ನಾನು? ಹೋಯ್ತಲ್ವ ನಾನು ಸುಮ್ಮ ಬಾಯಿ ಮುಚ್ಕೊಂಡು ಕುತ್ಕೊಂಡೆ. ಇದಕ್ಕೆ ಹೆಂಗೆ ಮಾತಾಡಿಯ ನೀನು? ಇದೇನಿಗೆ ಮಾತಾಡ್ತಾ ಇದೀನಿ ನೀನು ಅಂತ ಇಳಿಸ್ಬಿಡ್ತೀನಿ ಸರಿಯಾಗಿ ಮರ್ವಾದಿ ನಿನ್ಗೆ. ಓ ಅಲ್ಲ, ನನ್ನ ಪಾಡ್ನ ಸುಮ್ ಕೂತಿದ್ರೆ ಹಂಗೆ ಬೊಗಳ್ತಾಳು ನೋಡು.
ಏನ್ ಬಗ್ಲಾರು ಏನ್ ಬಗ್ಲಾರು ಅಂತ ಏನ್ ಬಗ್ಲಾರು ಅಂತ ಹೇಳ್ತಾರೆ ನಿನ್ಗೆ.
ಏ ಬಾಯಿ ಮುಚ್ಕೊಂಡು ಏನಾಗ ಬೊಗಳಿಯ ನೀನು? ಏ ನೀನು ಸರಿ ಮಾತು ಕಲ್ತಿರೋಳು, ಏನಿಗೆ ಮಾತಾಡ್ತಾ ಇದೀನಿ ನೀನು? ಓ ನಾನು ನೋಡಗಂಟು ನೋಡ್ಬಿಟ್ಟು ನಾ ಕಿತ್ಕೊಂಡ್ಬಿಟ್ಟಿರ್ತೀನಿ ಅದೇ ದೊಣ್ಣೆಲಿ. ನಾನೇನೋ ಓಲಿಂದ ಸುಮ್ಮನೆ ಇರೋದ್ಕೇನು? ಏನಾಗ ಬೊಗಳ್ತಾ ಇದೀನಿ? ಅಲ್ಲ ದುಡ್ಡು ಹೋಗಿರೋದು ನನ್ನ ನನ್ನ ದುಡ್ಡು ನನ್ನ ಗಂಡ ಹೋಗಿರೋದು. ನಾನೆಲ್ಲರೇ ಬೈಬೇಕು ನಿನ್ಗೆ, ನಿಮ್ಮ ಅಪ್ಪನಿಗೆ ನಿನಗೆ. ನೀನೇ ಬೈಕ್ ಕಟ್ತಾ ಕೂತಿದೆಯಲ್ಲ.
ನಾನು ಹೇಳಿದನ ನಮ್ಮಪ್ಪ ಎಲ್ಗೂ ಹೋಗ್ದಾನೆ ಅಷ್ಟು ಚೆನ್ನಾಗಿದ್ದವನ ಬಂದ್ ಬಂದ್ ತಲ್ಗೆಸ್ಬಿಟ್ಟು ಕರ್ಕ ಹೋದ ನಿನ್ ಗಂಡ. ಬರ್ಲಿ ಅವನು, ನೀನ್ ಹೊಡೆದೆಲ್ಲ ಬರ್ಲಲ್ಲ, ನಾನೇ ಹೊಡಿತೀನಿ.
ಯಾರನ್ನ ಹೊಡೆದೆ ನೀನು? ಬಾ ಹೊಡಿ ನೀನು, ಮಾಡ್ಕೊಟ್ಟ ನೀನು ಹೇಗಿತ್ತ ಬೆಂಕಿ ಕರೀನ.
ಓ ಇಕ್ತಿಕ ತಗೋ, ಹ್ಮ್ ಹೇಗೆ ಬೆಂಕಿ ಕ ನಿನ್ ನಿನ್ ಮಾನಕ್ ಬೆಂಕಿ ಕ ಬಂದಳ ಇಲ್ಲಿ.
ಓಣೆ ಹಂಗಂತೊಳಗಿರೋದಕ್ಕೆ ನನ್ನ ಮಗನ್ ಬಿಟ್ಟು ಓಡೋಗಿ ಇನ್ನೊಬ್ಬನ ಕಟ್ಕೊಂಡೆ ನೀನು. ಇನ್ನೊಬ್ಬ ಜೊತೆ ಓಡೋದೆ ಮದುವೆ ಆಗಿದ್ರುವೆ ನಾಚಿಕೆ ಮಾನ ಮರುದಿಲ್ಲ ನನಗೆ.
ಅಯ್ಯೋ ಇವಳು ಸತ್ವಂತೆ ನೀನ್ ಸತ್ವಂತೆ ನೀನು ಅಂತೇಳಕ ತೋಣೆ, ನೀನೇನ್ ಮಾತಾಡ್ಬೇಡ ಅನ್ಬಿಟ್ಟೆ ಯಾಕೆ ಬಂದ್ಬಿಟ್ಲು ಸತ್ವಂತೆ ಹೆಂಗೆ? ಹೋಗೋಗು.
ಅಯ್ಯ ಕುತ್ಕಡೆ, ಈಗೇನು ಮಾತು ಬರ್ಲಿ ನಿಮ್ಮ ಅಪ್ಪ ನನ್ನ ಮಗ ಮಾಡ್ತೀನಿ ಆಮೇಲೆ ತಾನೇ ಇರೋದು ಮಾತು. ಈಗ ಯಾಕೆ ಬರೀ ಮಾತು ಬರೀ ಮಾತು ಯಾಕೆ ಮಾತಾಡೋದು ಈಗ? ಬತ್ತೀನಿ ಸುಮ್ಕಿರು, ಇಳಿಸ್ತೀನಿ ಸರಿಯಾಗಿ ಮರುವಾದಿ ನಿನಗೆ. ಈಗೇನು ಕಂಡಿದೀಯ ನೀನು? ಈಗೇನು ಕಂಡಿದ್ದೀ? ಇಳಿಸ್ತೀನಿ ಸುಮ್ಕಿರಿಗೆ ಮರುವಾದಿ ನಿನಗೆ. ಹೆಂಗೆ ಇಳಿಸ್ಬೇಕು ಅಂತ ನನಗೂ ಗೊತ್ತುಕಂತೆ.
ಓಣೇಣೆ ನನಗೂ ಕಂಡಿನ ಕತೆ, ನನಗೂ ಇಳ್ಸಕ್ ಬರ್ತದೆ ಕತೆ. ಬರ್ಲಿ ಬದಳ ಇಲ್ಲಿ, ನನ್ನ ಕಷ್ಟ ನನಗೆ ಬಿಸಿಲಲ್ಲಿ ಒಣಗ್ತಾ ಕುಂತೀವಿ, ಕುರಿ ಮೆಸ್ಕೊಂಡು ದನ ಮೆಸ್ಕೊಂಡು ಹಾಡು ಮೇಸ್ಕೊಂಡು.
ಏ ಸೋಗು, ಯಾರು ಗೆಲ್ತಿದ್ದೀನಿ ನೀನು? ಯಾರು ಗೆಲ್ತಿದ್ದೀನಿ ನೀನು ಅಂತ ಯಾರು ಗೆಲ್ತಿದ್ದೀನಿ ನೀನು? ಬರ್ಲ ಸೇವೆ ಮಾಡ್ತೀನಿ ನಿನಗೆ. ಗ್ಲೋಪರ್ ಮುಂಡೆ ಗ್ಲೋಪರ್ ಮುಂಡೆ ಏನ? ಅಲ್ಲ ಇವಳಿಗೆ ಹಿಂಗಾಡ್ತಾಳಲ್ಲ ಇವಳು.
ಏ ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು ದೊಣ್ಣಗೆಡ್ಡಲ್ಲಿ ಬಿಟ್ಟು ಕಳ್ಸ.
ಬಿಡ್ತೇ ಬಿಡ್ತೇ, ನೀನು ಯಾರು ಕಮ್ಮಿ ಆಗಿದ್ದೀಯೇ ಅಂತಳಾಗಿರೋದು ಕಳ್ಳ ನನ್ನ ಮಗನ ಕೈ ಕೊಟ್ಟು ಇನ್ನೊಬ್ರು ಕೊಟ್ಟು ಓಡಾಗಿದ್ದು.
ಅಯ್ಯೋ ಇವಳು ಸತ್ವಂತೆ ಮದುವೆ ಆದ ಮಾರನಾಗೆ ಓಡೋಗಿ ಬಂದಿದ್ಲು ಇವಳು ನನ್ಗೆ ಹೇಳ್ಬೇಕು, ಸರಿಯಾಗಿ ಇಳಿಸ್ಬಿಡ್ತೀನಿ. ಥೂ, ಇನ್ನು ನಮ್ಮ ಅಪ್ಪ ಮುಂಡೆ ಮಗನ ಹಚ್ಕೊಂಡು ನಾನು ಕುರಿ ದನ ತೆಗೆದ್ಬಿಟ್ಟಿದ್ಕುವೆ, ನನ್ಗಳು ಸರಿಯಾಗಾಯ್ತು ಅತ್ತಾಗೆ. ಇದೇ ಒಡೆ ಬರಂದರು. ಅಲ್ಲ ಈ ನನ್ನ ಮಗನ ಏನೋ ಒಂದ್ ಕಡೆ ಬರ್ಲಿ, ಬರ್ಲ ನೋಡ್ ಕಳಿಸ್ತೀನಿ ಅಪ್ಪ ನನ್ನ ಕಾಣ್ತಂಗೆ. ಅಲ್ಲ ಮನೆಯಿಂದ ಓಡಿಸಿದ್ರು ನಾನು ಸಾಕಣದ ನಮ್ಮ ಅಪ್ಪನ ಅನ್ಕೊಂಡು ಇರ್ಸ್ಕೊಂಡಿದ್ಕೆ ನೋಡು ಯಾವ ಥರ ಕೆಲಸ ಮಾಡ್ದೆ. ಒತ್ತೊತ್ತಿಗೆ ಬಾಡು ಬಳ್ಳೆ ಬೇಕಾ ಬೇಕಾದಂಗೆ ಬೇಯಿಸಾಕ್ತೀನಲ್ಲ, ತಿನ್ಕೊಂಡ್ ಬಿದ್ದಿನಲ್ಲ ಬೀಳ್ಬೇಕು ತಾನೆ ಇವನು. ತಿನ್ಕೊಂಡು ತಿನ್ಕೊಂಡು ಇರ್ದಾನೆ ಬಿಟ್ಟು ಹೋಗ್ಬಿಟ್ಟು ಲೋಪ ನನ್ನ ಮಗ ಕಿತ್ತೋದ್ ನನ್ನ ಮಗ ನಮ್ಮಪ್ಪ ನಮ್ಮ ಯಾವ ತರ್ತಾರೆ ಹೊಟ್ಟೆ ಉರ್ಸ ನೋಡತ್ತಾಗೆ. ಅಯ್ಯೋ ವೈ ಬೀಸ್ತು ಮಕ ಕೊಡಕ್ಕಾಯ್ತದ. ಆ ಮುಂಡೆ ಮಗ ಹೋಗು ಅಂದ್ರೆ ನಾನೇ ಹೋಗಾನೆ, ಹೋಗು ನಿಮ್ಮ ಅಪ್ಪನ ಹಚ್ಕೊಂಡು ತಕಡೆ ಅಂತ ನನಗೆ ಹೇಳ್ತಾನೆ.
ಆಯ್ತಲ್ಲ ಕಣಪ್ಪ, ಶಿವನೇ ಭಗವಂತ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.